Welcome back ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಶಾಲಾ ಶಿಕ್ಷಕರ ಹುದ್ದೆಗಳು ಎಷ್ಟು ಖಾಲಿ ಇದೆ, ಶಿಕ್ಷಣ ಇಲಾಖೆ ಕೊಟ್ಟ ಮಾಹಿತಿ ಎಂತಹದ್ದು, ಶಿಕ್ಷಣ ಸಚಿವರು ಹೇಳೋದು ಎಷ್ಟು ಸರಿ, ಅಸಲಿಗೆ ಶಿಕ್ಷಣ ಇಲಾಖೆ ಎಷ್ಟು ಹುದ್ದೆಗಳು ಖಾಲಿ ಇವೆ ಎನ್ನುವಂತಹದ್ದನ್ನು ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಇಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕುವಂಥ ವಿಡಿಯೋ ತಕ್ಷಣಕ್ಕೆ ಬೇಕು ಅಂದರೆ ಪಕ್ಕದಲ್ಲಿಯೇ ಇರುವಂತಹ ಬೆಲ್ ಬಟನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಅಪ್ಡೇಟನ್ನು ನೋಡೋಣ. ಎಸ್ ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರುವಂತೆ ನಮ್ಮ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಓದಲೆಲ್ಲ ಅದೊಂದು ಇದೊಂದು ಹೇಳ್ತಲೇ ಇದ್ರು. ಒಂದು ಕಡೆ ಹೋದರೆ 18,000 ಅಂತಾರೆ, ಮತ್ತೊಂದು ಕಡೆ ಹೋದರೆ 13,000 ಅಂತಾರೆ, ಮತ್ತೊಂದು ಕಡೆ ಹೋದರೆ 20,000 ಅಂತಾರೆ, ಇನ್ನೊಂದು ಕಡೆ ಹೋದರೆ 5,627 ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ತಾರೆ ಅಂತ ಹೇಳ್ತಲೇ ಇರ್ತಾರೆ. ಇದೆಲ್ಲವೂ ಒಂದು ರೀತಿ ಗೊಂದಲಮಯವಾಗಿ ನಮ್ಮೆಲ್ಲರನ್ನ ಕಾಡ್ತಾ ಇತ್ತು. ಸೊ ನನಗೂ ಕೂಡ ಇದೇ ರೀತಿಯ ಗೊಂದಲ ಕಾಡ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ಇದೆಲ್ಲವೂ ಬೇಡವೇ ಬೇಡ, ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೋಡೋಣ ಅಂತ ನಾನು ಡಿಸೈಡ್ ಮಾಡಿದೆ. ಅಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ 2024-25 ಹಾಗೂ 25-26 ಎರಡನ್ನೂ ನೋಡಿದೆ. 25 ಮತ್ತು 26ನೇ ಏನು ಸಾಲಿದೆ ಅದರಲ್ಲಿ ಇರುವಂತಹ ಶಾಲಾ ಶಿಕ್ಷಕರ ಸಂಖ್ಯೆ ಎಷ್ಟು ನೀವೇ ನೋಡಿ. ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಎಷ್ಟು ಖಾಲಿ ಇದೆ? ಒಟ್ಟು 40,000 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಸ್ನೇಹಿತರೆ, ಇಲ್ಲಿ ಕ್ಲೀನಾಗಿ ಮೆನ್ಷನ್ ಆಗಿದೆ ನೋಡಿ. ಪ್ರಸ್ತುತ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ PST ಮತ್ತು GPT ವೃಂದದ ಒಟ್ಟು 38,867 ಹುದ್ದೆಗಳು ಖಾಲಿ ಇವೆ. ಎಷ್ಟಿದೆ? 38,867 ಖಾಲಿ ಇರುವಂತಹದ್ದು. ಆದರೆ ನಮಗೆ ಶಿಕ್ಷಣ ಸಚಿವರಾಗಿರಲಿ, ಮುಖ್ಯಮಂತ್ರಿಯೇ ಆಗಿರಲಿ, ಎಲ್ಲರೂ ಕೂಡ ಒಂದು ರೀತಿ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡ್ತಿದ್ದಾರೆ. ಈಗ ನಾನು ಹೇಳ್ತಿರೋದು ಎಷ್ಟಂದರೆ 38,867 ಶಿಕ್ಷಕರು ಖಾಲಿ ಇದ್ದರೂ ಕೂಡ ಯಾಕೆ ಶಿಕ್ಷಕರನ್ನು ತೆಗೆದುಕೊಳ್ತಿಲ್ಲ? ಏನೋ ನಿಮ್ಮೆಲ್ರಿಗೂ ಗೊತ್ತಂತೆ, ಕನ್ನಡ ಮೀಡಿಯಂ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಕುಸಿತಾ ಇದೆ ಅಂತಿದ್ದಾರಲ್ಲ. ಅಲ್ಲ ರೀ, ಅದಕ್ಕಂತೆ ಇದಕ್ಕಂತೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಾ. ಈಗ ಸಮೀಕ್ಷೆಗೆ ಯಾವುದಕ್ಕೋ 125 ಕೋಟಿ ಖರ್ಚು ಮಾಡ್ತೀರಾ. ಯಾವುದೋ ಒಂದು ಉತ್ಸವ ಅಂದರೆ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಕೊಡೋಕೆ ನಿಮ್ಮ ಹತ್ರ ದುಡ್ಡಿರುತ್ತೆ. ಆದರೆ ದೇಶ ಅಥವಾ ರಾಜ್ಯದ ಮಕ್ಕಳಿಗೆ ಎಜುಕೇಷನನ್ನು ಕೊಡಬೇಕು ಅಂದರೆ ಅವಶ್ಯಕತೆ ಎಷ್ಟಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಒಂದು ದೇಶ ಉದ್ಧಾರ ಆಗಬೇಕು ಅಂದರೆ ಅಲ್ಲಿನ ಶಾಲೆಗಳು ಉದ್ಧಾರ ಆಗಬೇಕು ಅಂತ ನಿಮಗೆ ಈಗಾಗಲೇ ಗೊತ್ತಿರುವಂಥದ್ದು. ಕೊಠಾರಿ ಆಯೋಗ ಕೂಡ ಹೇಳಿದೆ, ನಾಲ್ಕು ಗೋಡೆಗಳಲ್ಲಿ ನಮ್ಮ ದೇಶದ ಗೋಡೆಗಳ ನಡುವೆ ನಮ್ಮ ದೇಶದ ಭವಿಷ್ಯ ಏನು ಇದೆ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಇಂತಹ ಸಮಯದಲ್ಲಿ 38,867 ಶಿಕ್ಷಕರು ಬೇಕು ಅಂತ ಇದ್ದರೂ ಕೂಡ ನೀವು ಆ ಶಿಕ್ಷಕರನ್ನು ತಗೊಳ್ತಾ ಇಲ್ಲ. ಇನ್ನು ನಮ್ಮ ಶಿಕ್ಷಣ ಸಚಿವರು ಹೇಳ್ತಾರೆ, ಒಂದು ಕಡೆ ಹೋಗಿ 5,627 ತಗೊಳ್ತೀನಿ, 38,000 ಎಲ್ಲಿ, 5,000 ಎಲ್ಲಿ? 5,000 ತಗೊಂಡು ಏನು ಮಾಡ್ತೀರಾ? ಕ್ವಾಲಿಟಿ ಹೆಂಗೆ ಕೊಡ್ತೀರಾ? ಇನ್ನೊಂದು ಕಡೆ ಹೋಗ್ತಾರೆ 18,000 ತಗೊಳ್ತೀನಿ ಅಂತ. 18 ನಾನು ಹೇಳ್ತಿರೋದು ಕೇಳಿ, ಒಂದು ಕೆಲಸವನ್ನು ಮಾಡೋಕ್ಕೆ 20,000 ಜನ ಬೇಕು ಅಂದರೆ ನೀವು ಬಂದ್ಬಿಟ್ಟು 3,000 ತಗೊಂಡು ಮಾಡಿ ಅಂದರೆ ಕ್ವಾಲಿಟಿ ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಾ? ಕ್ವಾಲಿಟಿ ಎಜುಕೇಷನ್ ಎಲ್ಲಿ ಕೊಡ್ತೀರಾ? ಶಿಕ್ಷಕರಿಗೆ ಹೊರೆ ಮಾಡೋಕ್ಕೋಸ್ಕರ ಇವೆಲ್ಲ ಮಾಡ್ತೀರಾ? ನೋಡಿ, ನೀವು ಸರ್ಕಾರದವ್ರಿಗೆ ನಾನು ಹೇಳ್ತಿರೋದಿಷ್ಟೇ, 38,867 ಹುದ್ದೆಗಳು ಖಾಲಿ ಇವೆ, ಅಷ್ಟು ಹುದ್ದೆಗಳನ್ನು ತುಂಬಿಕೊಳ್ಳಿ. ನಿಮ್ಗೇನು ಸಮಸ್ಯೆ ಆಗುತ್ತೆ? ನಿಮಗೆ ಆರ್ಥಿಕ ಇಲಾಖೆಯ ತೊಂದರೆಯ? ಈಗ ಹಲವಾರು ಯೋಜನೆಗಳನ್ನು ಉಚಿತವಾಗಿ ಕೊಡ್ತಿದ್ದೀರಾ, ಅದರಿಂದ ಬಡವರಿಗೆ ಅನುಕೂಲ ಆಗ್ತಿರಬಹುದು. ಬಡವರಿಗೆ ಅನುಕೂಲಕ್ಕಿಂತ ದೇಶ ಮತ್ತು ರಾಜ್ಯ ಏನಿದೆ, ರಾಜ್ಯದ ಮಕ್ಕಳಿಗೆ ಶಿಕ್ಷಣ ಕೊಡುವುದು ಅತ್ಯಂತ ಅನಿವಾರ್ಯ. ಈಗ ಏನು ಉಚಿತ ಬಸ್ ಸೇವೆ ನೀಡ್ತಾ ಇದ್ದೀರಾ, ಅದಕ್ಕಿಂತ ಅತ್ಯುತ್ತಮ ವಿಧಾನ ಅಂದರೆ ಅದರಲ್ಲೂ ಕೂಡ ಶಾಲಾ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣವನ್ನು ಕೊಡುವಂಥದ್ದು. ನೋಡಿ ಸ್ನೇಹಿತರೆ, ಯಾವುದೇ ಸರ್ಕಾರ ಬರಲಿ, ಪ್ರಾಥಮಿಕ ಶಾಲೆ, ನೀವು ಹೈಸ್ಕೂಲ್ಗೆ ಹೋದ್ಮೇಲೆ ಅಥವಾ ಇನ್ನೂ ಉನ್ನತ ಎಜುಕೇಷನ್ಗೆ ಹೋದಾಗ ನೀವು ಶಿಕ್ಷಣ ಕೊಡಲಿಲ್ಲ ಅಂದರೂ ಅವರಿಗೆ ಶಿಕ್ಷಣ ಬೇಕು ಅನ್ನೋದು ಗೊತ್ತಾಗುತ್ತೆ. ಆದರೆ ಪ್ರೈಮರಿ ಸ್ಕೂಲ್ ಹಂತದಲ್ಲಿ ನೀವು ಶಿಕ್ಷಣದ ಕೊರತೆಯನ್ನು ಉಂಟು ಮಾಡಬಾರ್ದು. ಇದು ಬೇಸಿಕ್ ನೀಡ್. ನೀವು ಶಿಕ್ಷಣವನ್ನು ಕೊಡೋದಷ್ಟೇ ಅಲ್ಲ, ಕ್ವಾಲಿಟಿ ಎಜುಕೇಷನನ್ನು ಕೊಡಬೇಕು. ಇಲ್ಲಿ 38,867 ಹುದ್ದೆಗಳು ಖಾಲಿ ಇದ್ದರೂ ಕೂಡ ನೀವು 5,000 4,000 ತುಂಬಿಕೊಳ್ತೀರಾ ಅಂದರೆ ಎಷ್ಟು ನ್ಯಾಯ? ಸ್ನೇಹಿತರೆ, ಇಲ್ಲಿಯವರೆಗೂ ಏನು ನಮ್ಮ ಸಚಿವರು ಹೇಳ್ತಾ ಇದ್ರು 6,000 ತಗೊಳ್ತೀನಿ, 7,000, 8,000, 13,000 ಅಷ್ಟನ್ನು ತೆಗೆದುಕೊಳ್ಳಿ ಅಂತ ಹೇಳೋದಲ್ಲ, 38,000ವನ್ನು ತೆಗೆದುಕೊಳ್ಬೇಕು. ಇದನ್ನು ಶಿಕ್ಷಣ ಇಲಾಖೆಯ ವೆಬ್ಸೈಟಲ್ಲಿದೆ, ಯಾರಾದರೂ ಕೇಳಿದರೆ ತೋರಿಸಿ. ಇಷ್ಟು ಹುದ್ದೆಗಳು ಖಾಲಿ ಇವೆ, ಸರ್ಕಾರ ಇಷ್ಟನ್ನು ತೆಗೆದುಕೊಳ್ಬೇಕು. ಸ್ನೇಹಿತರೆ, ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. ನಾನು ನಿಮ್ಮ ಮುಂದೆ ಇಂತಹದ್ದೇ ಅಪ್ಡೇಟ್ಗಳನ್ನು ಪ್ರತಿದಿನ ತರ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.